ಕಲಿತ ಶಾಲೆಯ ಋಣ ತೀರಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಶಿರಹಟ್ಟಿ ತಾಲೂಕಿನ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಎಚ್.ಎಸ್. ರಾಮನಗೌಡರ ಹೇಳಿದರು. ಲಕ್ಷ್ಮೇಶ್ವರದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಮಂಗಳವಾರ ವಿಶೇಷ ಚೇತನ ಯುವಕ ವಿನಾಯಕ ಮಡಿವಾಳರ ತನಗೆ ಬರುವ ಮಾಶಾಸನ ಹಣ ಕೂಡಿಟ್ಟು ತನ್ನ ಹುಟ್ಟು ಹಬ್ಬದ ಸವಿ ನೆನಪಿಗಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ನೋಟು ಪುಸ್ತಕ ಹಾಗೂ ನಲಿಕಲಿ ವಿದ್ಯಾರ್ಥಿಗಳಿಗೆ ಬರವಣಿಗೆ ಕಿಟ್ನ ವಿತರಣಾ ಸಮಾರಂಭ ಉದ್ದೇಶಿಸಿ ಅವರು ಮಾತನಾಡಿದರು. ಸಿಆರ್ಪಿ ಸಂಪನ್ಮೂಲ ವ್ಯಕ್ತಿ ಸತೀಶ ಭೋಮಲೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಬಸವರಾಜ ಕುಂಬಾರ, ವಿಶ್ರಾಂತ ಶಿಕ್ಷಕರಾದ ಈರಣ್ಣ ಮಡಿವಾಳರ, ಎಸ್ವಿ ಅಂಗಡಿ, ಮಾಜಿ ಸೈನಿಕರಾದ ಸಂಜೀವಣ್ಣನವರ, ಸಿಆರ್ಪಿಗಳಾದ ಉಮೇಶ ನೇಕಾರ, HD Ningareddy, RM Shirahatti, RK Upanal, LA Banakar, ಅತಿಥಿ ಶಿಕ್ಷಕರಾದ ನೇತ್ರಾವತಿ ಕುಂಬಾರ, ಗೀತಾ ಗುರಿಕಾರ ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಒಂದು ಮಾದರಿ ಅಂತ ಹೇಳಬಹುದು. ಈಗ ಅವನಿಗೆ ಬರುವಂಥ, ವಿನಾಯಕನಿಗೆ ಬರುವಂಥ ಮಾಶಾಸನ ಅಂದ್ರೆ ಈಗ ಸಾಮಾಜಿಕ ಭದ್ರತಾ ಸ್ಕೀಮ್ಗಳು ಸರ್ಕಾರದ ವತಿಯಿಂದ ನಡೀತಾ ಇದ್ದಾವೆ. ಅದ್ರಾಗ ವಿಧವಾ ವೇತನ ಐತಿ, ವಯಸ್ಕರಿಗೆ ಆದಂಥ ವೃದ್ಧಾಪ್ಯ ವೇತನ ಐತಿ, ಮತ್ತು ಅಂಗವಿಕಲ ವೇತನ ಐತಿ. ಈ ಥರ ಸಾಮಾಜಿಕ ಭದ್ರತಾ ವೇತನ ಗೌರವಧನಕ್ಕಾಗಿ ವೇತನವನ್ನು ಕೊಡ್ತಾರೆ. ಸೊ ಅಂಥದ್ದನ್ನು, ಅಂಥ ಹಣವನ್ನು ಕೂಡಿಟ್ಟು ಬರ್ತಡೇ ನಿಮಿತ್ತ ಆ ಹಣ ವೇಸ್ಟ್ ಮಾಡದೆ ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ತಂದೆ ಮತ್ತು ಮಗನಿಗೆ ನಮ್ಮ ಇಲಾಖೆ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇದೊಂದು ಮಾದರಿ ಕಾರ್ಯ ಅಂತಲೂ ನಾವು ಅಂದ್ಕೊಂಡಿದ್ದೇವೆ. ಈಗ ಮುದ್ದು ಮಕ್ಕಳು ಏನು ತಿಳ್ಕೊಳ್ಬೇಕಂದ್ರೆ, ಈ ಕಾರ್ಯಕ್ರಮದ ಮೂಲಕ ನಿಮ್ಗೆ ಸಂದೇಶ ಏನು ಅಂದ್ರೆ, ಕನಿಷ್ಠ ಪಕ್ಷ ನಿಮ್ಮ ಕೈಲಾದಷ್ಟು ಸಹಾಯ ಮಾಡುವಂಥ ಗುಣವನ್ನು ಬೆಳೆಸ್ಕೊಳ್ಳುವಂಥದ್ದು. ಅದು ಸ್ಫೂರ್ತಿದಾಯಕ ವಿಷಯನೂ ಕೂಡ ಹೌದು. ಸೊ ಈ ಸ್ಫೂರ್ತಿ ನಿಮ್ಮೆಲ್ಲರಿಗೆ ಆಗಲಿ. ಮತ್ತು ಆ ದಾನ ನೀಡುವಂಥ ಆ ತಂದೆ ಮಗನಿಗೆ ಆ ದೇವರು ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ. ನಿಮಗೆ ಈ ಪಡೆದಂಥ ನೀವು ಪುಸ್ತಕಗಳನ್ನು, ನೋಟ್ ಪುಸ್ತಕಗಳು, ಆ ಪೆನ್ನುಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ನಿಮ್ಮ ಉತ್ತಮ ಶಿಕ್ಷಣಕ್ಕಾಗಿ ಇವುಗಳನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ತಂದೆ ತಾಯಿಯ ಮತ್ತು ಕಲಿಸಿದಂಥ ಗುರುಗಳ ಹೆಸರನ್ನು ಉಳಿಸ್ರಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ
ಅವರು ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಈ ಒಂದು ಲೇಖನ ಸಾಮಗ್ರಿಗಳನ್ನ ಕೊಟ್ಟಿದಾರ ಅಂತಂದ್ರ ಅವುಗಳನ್ನೆಲ್ಲ ಅತ್ಯಂತ ನೀವು ಸದುಪಯೋಗ ಪಡಿಸ್ಕೊಂಡು ಅದನ್ನ
ಈಗ ಒಂದು ತಿಂಗಳ ಮಾಶಾಸನ ಬರ್ತೈತಿ. ಮಾಶಾಸನ ಇದ್ರೊಳಗೆ ಅವ್ರು ತಂದೆ ತಾಯಿಗಳು ಕೊಡೋದು ಏನಂತ ಹೇಳಿ ಹೇಳಿ.
ನೋಡ್ರಿ, ಪ್ರತಿ ತಿಂಗಳು ಮಾಶಾಸನ ಬರುತ್ತ ಅಂತ ವಿಶೇಷ ಚೇತನ ಅಂತಂದ್ರ.